ಇಡೀ ಗ್ರಾಮಕ್ಕೆ ಗ್ರಾಮವೇ ಜಾತಿ ಭೇದವರಿಯದೆ ಬಾಂಧವ್ಯದಿಂದ ನಡೆದುಕೊಂಡು ಬರುತ್ತಿದ್ದ ಪೂಜಾ ಸನ್ನಿಧಿಯ ಹೆಸರಿನಲ್ಲಿ ಶಾಂತಿ ಕದಡಿದೆ. ಅಲ್ಲಿ ವಾಸ್ತವಿಕವಾಗಿ ನಡೆದಿದ್ದಾದರೂ ಏನು? ಎಲ್ಲ ಜಾತಿ ಬಾಂಧವರಿರುವ ಕಟ್ಟೆಮಾಡು ಪರಂಬು ಪೈಸಾರಿಯ ಗಣಪತಿ ಸೇವಾ ಸಮಿತಿ ಪದಾಧಿಕಾರಿಗಳು ಮಾಧ್ಯಮಗೋಷ್ಠಿಯಲ್ಲಿ ಈ ಬಗ್ಗೆ ಹೇಳಿಕೆ ನೀಡಿದ್ದಾರೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಜಾಲತಾಣಗಳಲ್ಲಿ ಹರಿದಾಡುತ್ತಿರುವ ವಿಚಾರಗಳು ಅಪ್ಪಟ ಸುಳ್ಳು ಎಂದು ಸಮಿತಿ ಮಾಜಿ ಅಧ್ಯಕ್ಷ ಬಿಕೆ ಉಮೇಶ್ ಹೇಳಿದರು. 1400 ವರ್ಷಗಳಿಗೂ ಹಳೆದು ಎನ್ನಲಾದ ಗುಡಿಯನ್ನು ಊರವರೆಲ್ಲ ಸೇರಿ ಜೀರ್ಣೋದ್ಧಾರ ಮಾಡಿದ್ದು, ಇತ್ತೀಚೆಗಷ್ಟೇ ಬ್ರಹ್ಮ ಕಲಶೋತ್ಸವವು ನಡೆದಿದೆ. ಮಹಾಮೃತ್ಯುಂಜಯ ಮಹದೇಶ್ವರ ಸನ್ನಿಧಿಯಲ್ಲಿ ಊರಿನ ಪ್ರತಿಯೊಂದು ಜಾತಿ ಜನಾಂಗದವರನ್ನು ಸೇರಿಸಿ ನಿಯಮ ನಿರ್ಬಂಧನೆಗಳನ್ನು ರೂಪಿಸಲಾಗಿದೆ. ಬೈಲಾ ಪ್ರಕಾರ ಬಿಳಿಯ ವಸ್ತ್ರ ಮಾತ್ರ ಧರಿಸಿ ಸನ್ನಿಧಿಗೆ ಬರತಕ್ಕದ್ದು ಹೊರತು ಯಾವುದೇ ಸಮುದಾಯದ ಸಾಂಪ್ರದಾಯಿಕ ಉಡುಗೆಯೊಂದಿಗೆ ಬರುವಂತಿಲ್ಲ. ಇದನ್ನು ಎಲ್ಲರೂ ಒಮ್ಮತದಿಂದ ಒಪ್ಪಿಕೊಂಡಿದ್ದಾರೆ ಎಂದು ಉಮೇಶ್ ಹೇಳಿದರು.
ಕಟ್ಟೆಮಾಡಿನ ಪ್ರತಿಯೊಂದು ನಿವಾಸಿಗಳು ಸೇರಿ ಅಲ್ಲಿ ಕೆಲಸ ಕಾರ್ಯಗಳಲ್ಲಿ ಸೇರಿಕೊಂಡು ಅಲ್ಲಿ ನಮ್ಮ ದೇವಸ್ಥಾನದ ಆಡಳಿತ ಮಂಡಳಿಯವರು ಏನು ತೀರ್ಮಾನ ಕೈಗೊಂಡಿದ್ದಾರೆ ಅದನ್ನು ಎಲ್ಲರೂ ಕಟ್ಟುನಿಟ್ಟಾಗಿ ಪಾಲಿಸ್ಕೊಂಡು ಬಂದಿದ್ದೀವಿ. ಅವರು ಏನು ರೂಲ್ಸ್ ರೆಗ್ಯುಲೇಷನ್ ತಂದಿದ್ದಾರೆ ಅದರ ಮುಖಾಂತರ ಹಬ್ಬ ನಡೆಯುವಾಗ ಎಲ್ಲ ಪ್ರತಿಯೊಂದು ಜನಾಂಗದವರು ಅಲ್ಲಿ ಗೌಡ, ಕೊಡವ, ಮಲಯಾಳಿ ಇನ್ನಿತರ ಯಾರು ಅಂತ ಇಲ್ಲ, ಎಲ್ಲ ಒಂದೇ ಸಮಾನತೆಯವರು. ಅಲ್ಲಿ ದಲಿತರು ಇದ್ದಾರೆ, ಪ್ರತಿಯೊಂದು ಸಮುದಾಯದವರು ಅಲ್ಲಿದ್ದಾರೆ. ಅವರ ಈ ದಲಿತರನ್ನ ಮುಂದೆ ಇಟ್ಕೊಂಡು ಕೆಲವು ದೇವಸ್ಥಾನಗಳಲ್ಲಿ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಈ ಕುಪ್ಪೆ ಅವರು ಸಮವಸ್ತ್ರ ಧರಿಸಿದಾಗ ಅವರು ಮುಂದೆ ನಿಂತು ಈ ದಲಿತರು ಹಿಂದೆ ನಿಂತಾಗ ಅವರು ಅವರ ಬೆನ್ನು ನೋಡಬೇಕಲ್ಲದೆ ದೇವಸ್ಥಾನದ ದೇವರು ನೋಡ್ಲಿಕ್ಕೆ ಆಗ್ತಾ ಇಲ್ಲ. ಆ ವಿಷಯಕ್ಕೋಸ್ಕರ ಆ ದೇವಸ್ಥಾನ ಸಮಿತಿಯವರು ಏನು ತೀರ್ಮಾನ ಮಾಡಿದ್ರು ಅಂದರೆ, ಇಲ್ಲಿ ಎಲ್ಲ ಜನಾಂಗದವರು ಒಂದೇ, ಇಲ್ಲಿ ಯಾವುದೇ ಸಮುದಾಯದ ವಸ್ತ್ರಗಳು ಕಟ್ಟುಪಾಡು ಇಲ್ಲ, ಎಲ್ಲರೂ ಜಾತಿ ಭೇದ ಇಲ್ಲದೆ ಎಲ್ಲರೂ ಒಂದೇ ಸಮಾನವಾಗಿ ಮಡಿ ಬಟ್ಟೆಯನ್ನು ಉಟ್ಟು ದೇವಸ್ಥಾನಕ್ಕೆ ಬರುವಂಥ ಒಂದು ರೂಲ್ಸನ್ನು ಸಮಿತಿಯವರು, ದೇವಸ್ಥಾನದ ಸಮಿತಿಯವರು ಮೀಟಿಂಗಲ್ಲಿ ತೀರ್ಮಾನ ಕೈಗೊಂಡು ಅದಕ್ಕೆ ನಾವೆಲ್ಲ ಬದ್ಧರಾಗಿ ಸುಮಾರು ಒಂದು ತಿಂಗಳಿಂದ ಅಲ್ಲಿ ಶ್ರಮದಾನ ಪಟ್ಕೊಂಡು ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಮುಂದೆ ಬಂದಿದ್ದೇವೆ. 2023ರಲ್ಲಿ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ. 2024ರಲ್ಲಿ ವಾರ್ಷಿಕ ಉತ್ಸವವನ್ನು ಇದೇ ಡಿಸೆಂಬರ್ 23ರಿಂದ 27 ಗಂಟೆ ನಡೆಸಬೇಕು ಅಂತ ತೀರ್ಮಾನ ಮಾಡಿ, ಅದೇ ಮುಖಾಂತರ 23, 24, 25, 26, 27ರ ಸಂಜೆ 4:30 ತನಕ ಆಡಂಬರ ರೀತಿಯಲ್ಲಿ ನಡೆದಂಥ ಒಂದು ಹಬ್ಬವನ್ನು 4:30ರ ವೇಳೆಗೆ ದೇವಸ್ಥಾನದಿಂದ ನಂದಿಪಾರೆ ಅಂತ ಹೇಳುವ ಜಾಗಕ್ಕೆ ಜಳಕಕ್ಕೆ ಹೊರಡುವಂಥ ಸಮಯದಲ್ಲಿ ಇನ್ನೇನು ದೇವರು ಜಳಕಕ್ಕೆ ಹೊರಡಬೇಕು ಅಂತ ಹೇಳುವಾಗ ಕೆಲವು ಸಮುದಾಯದ ಜನಾಂಗದವರು ಬಂದು ನಮ್ಮ ಉಡುಪಿನ ಬಗ್ಗೆ ಅಲ್ಲಿ ಸ್ವಲ್ಪ ಸಂಘರ್ಷ ನಡೆಸಿ ಮಾತಿನ ಚಕಮಕಿ ನಡೆದಿದೆ ಹೊರತು ಈ ಮಾಧ್ಯಮಗಳಲ್ಲಿ ಬರುತ್ತಿರುವಂಥ ಸುಳ್ಳು ವದಂತಿಗಳ ಪ್ರಕಾರ ಯಾವುದೂ ನಡೆದಿಲ್ಲ ಅಲ್ಲಿ.
ಸನ್ನಿಧಿಯಲ್ಲಿ ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ವಾರ್ಷಿಕೋತ್ಸವ ಅರ್ಥಪೂರ್ಣವಾಗಿ ನಡೆಯುತ್ತಾದರೂ ಕೊನೆಯ ದಿನ ವಸ್ತ್ರದ ವಿಚಾರವಾಗಿ ಕೆಲವರ ಮಧ್ಯೆ ಮಾತಿನ ಚಕಮಕಿ ನಡೆದಿದೆ. ಯಾರಿಗೂ ಹಲ್ಲೆ ಆಗಿಲ್ಲ ಅಥವಾ ಮಹಿಳೆಯರ ಮೇಲೂ ಕೈ ಮಾಡಿಲ್ಲ ಎಂದ ಅವರು ಹಬ್ಬುತ್ತಿರುವ ಆರೋಪಗಳ ಬಗ್ಗೆ ಉತ್ತರಿಸಿದರು. ಇದೊಂದು ಕ್ಷುಲ್ಲಕ ವಿಚಾರ. ನಮ್ಮ ಊರಿನ ಒಗ್ಗಟ್ಟು, ಬಾಂಧವ್ಯ ಹಿಂದಿನಂತೆಯೇ ಮುಂದುವರಿಯಬೇಕು ಎಂದು ಆಶಿಸಿದರು. ನಿಷೇಧಾಜ್ಞೆ ಇರುವುದರಿಂದ ಸನ್ನಿಧಿ ಬಿಕೋ ಎನ್ನುತ್ತಿದೆ. ಉತ್ಸವಕ್ಕೆ ತಯಾರಾದ ಆಹಾರಗಳು ಹಳಿಸಿವೆ. ಸನ್ನಿಧಿಗೆ ಪ್ರವೇಶ ನಿರ್ಬಂಧಿಸಿರುವುದು ಸ್ವಯಂ ಸೇವಕರ ಕೆಲಸಕ್ಕೂ ಧಕ್ಕೆಯಾಗಿದೆ. ಅಶುಚಿತ್ವದ ವಾತಾವರಣ ಸೃಷ್ಟಿಯಾಗಿದೆ ಎಂದು ನೊಂದು ನುಡಿದರು. ಕೊನೆಯ ದಿನ ದೇವರು ಜಳಕಕ್ಕೆ ಹೊರಡುವ ಸಂದರ್ಭದಲ್ಲಿ ಅಹಿತಕರ ಪ್ರಕರಣ ನಡೆದಿದ್ದು, ತಲೆ ಮೇಲಿದ್ದ ದೇವರ ಮೂರ್ತಿಯನ್ನು ಕೆಳಗಿಳಿಸಲಾಯಿತು. ಪರಿಸ್ಥಿತಿ ಮೇರೆ ಮೀರಿದ್ದರಿಂದ ರಾತ್ರಿ 10:30 ಸುಮಾರಿಗೆ ದೇವರ ಜಳಕ ವಿಧಿವಿಧಾನಗಳು ನಡೆದಿದೆ. ಎಲ್ಲವನ್ನೂ ಪರಾಮರ್ಶಿಸಿದರೆ ಇದು ಪೂರ್ವ ನಿಯೋಜಿತ ಕೃತ್ಯ ಎಂಬ ಶಂಕೆ ಇದೆ ಎಂದು ಅವರು ಹೇಳಿದರು.
ಅಲ್ಲಿ ಹೇಳಿರೋ ವಿಷಯ ಇಷ್ಟೇ, ಎಲ್ಲರೂ ಒಂದೇ ಸಮಾನತೆಯಿಂದ ಇಲ್ಲಿ ಒಂದೇ ಜನಾಂಗದವರು ಎಲ್ಲರೂ ಒಗ್ಗೂಡಿ ಹಬ್ಬ ಆಚರಿಸೋಣ, ಎಲ್ಲರೂ ಒಂದೇ ಥರದ ಬಟ್ಟೆಯನ್ನು ಉಟ್ಟು ಬರೋಣ ಅಂತ ಹೇಳಿದ ಅಷ್ಟೇ ಹೊರತು ನೀವು ಬಟ್ಟೆ ಬಿಚ್ಚಿ ಬನ್ನಿ ಇನ್ನೊಂದು ಬನ್ನಿ ಅಂತ ಯಾವ ಸಮುದಾಯಕ್ಕೂ ಯಾರು ಅವಮಾನ ಆಗೋ ಥರ ಮಾತಾಡಲಿಲ್ಲ. ಆ ಥರ ಘಟನೆಗಳು ನಡೆದೂ ಇಲ್ಲ. ಆದ್ದರಿಂದ ಅಲ್ಲಿ ಇವಾಗ ಇಲಾಖೆಯವರು ಏನು ಈ ಥರ ಉಡುಪನ್ನೇ ಉಟ್ಟು ಬನ್ನಿ ಅಂತೇಳಿ ಸಮುದಾಯದವರಿಗೆ ಆದೇಶ ನೀಡಿದರೆ ಬಾಕಿ ಉಳಿದ ಸಮುದಾಯದವರಿಗೆ ತುಂಬ ಅವಮಾನ ಮಾಡಿದಾಗ ಆಗ್ತದೆ, ಅವರು ಲೆಕ್ಕಕ್ಕಿಲ್ಲ ಥರದ ಆಗ್ಬಿಡ್ತಾರೆ ಅಲ್ಲಿ. ಆದ್ದರಿಂದ ದಯವಿಟ್ಟು ಇಲಾಖೆಯವರು ಎಲ್ಲರೂ ಒಂದೇ ಸಮಾನತೆ, ಸರ್ಕಾರದ ಪ್ರತಿಯೊಂದು ಇಲಾಖೆ ಯಾವ ಅಧಿಕಾರಿಗಳಾದರೂ ಪ್ರತಿಯೊಬ್ಬರು ಒಂದೇ ಸಮಾನತೆ, ಒಂದೇ ಥರ. ಇಲ್ಲಿ ದೇವಸ್ಥಾನ ಅಂದರೆ ಇದು ಹಳೆ ಕಾಲದಿಂದ ಬಂದಂಥ ರೂಲ್ಸ್ ಅಲ್ಲ. ನಮ್ಮ ದೇವಸ್ಥಾನ ಅಂದರೆ ಈಗ ಹೊಸದಾಗಿ ಓಪನ್ ಆಗಿರೋದು. ಆದ್ದರಿಂದ ಹಳೆ ಕಟ್ಟುಪಾಡುಗಳಲ್ಲಿ ಯಾವುದೂ ಇಲ್ಲ. ದೇವಸ್ಥಾನದವರು ಈಗ ಯಾವುದು ಹೊಸ ಥರದ ನಿಯಮವನ್ನು ಜಾರಿಗೆ ತಂದಿದ್ದಾರೆ, ಅದಕ್ಕೆ ನಾವು ಗ್ರಾಮಸ್ಥರು ಪ್ರತಿಯೊಂದು ಯಾವ ಜಾತಿ ಜನಾಂಗದಲ್ಲೂ ನಾವೆಲ್ಲ ಬದ್ಧರಾಗಿದ್ದೇವೆ. ಅದೇ ಥರ ಮುಂದುವರಿಸ್ಕೊಂಡು ಹೋಗುವಂಥ ಅವಕಾಶ ನಮಗೆ ಇವರೆಲ್ಲ ಮಾಡಿಕೊಡ್ಬೇಕು. ಈ ಗಲಭೆಗಳು ಬಂದ ಸುಳ್ಳು ವದಂತಿಗಳು ಎಲ್ಲವೂ ಫೇಕ್ ನ್ಯೂಸ್ಗಳನ್ನ ಯಾರೂ ನಂಬೇಡಿ. ಸತ್ಯ ಏನು ಅಂತ ಹೇಳಿದ್ರೆ ಅಲ್ಲಿ ಸೇರಿದಂಥ ನಮ್ಮಂಥ ಕಾರ್ಯಕರ್ತರಿಗೆ ಸತ್ಯಾಂಶ ಏನು ಅಂತ ಗೊತ್ತಿದೆ. ಅದೇ ರೀತಿ ನಮ್ಮ ಜಿಲ್ಲೆ BJPಯ ಉಪಾಧ್ಯಕ್ಷರಂತ ಕಾಂಗೀರ ಸತೀಶ್ ಅಶ್ವಿನ್ ಅವರು ನಮ್ಮ ದೇವಸ್ಥಾನದ ಕಮಿಟಿ ನಮ್ಮ ಥರನೇ ಅವರು ಒಬ್ಬರು ಕಾರ್ಯಕರ್ತರು. ತುಂಬ ಹೆಲ್ಪ್, ಅವರಿಂದನೂ ತುಂಬ ಹೆಲ್ಪ್ ಆಗಿದೆ. ದುಡ್ದಿದ್ದಾರೆ, ನಮ್ಮ ಥರನೇ ಅವರು ತುಂಬ ದುಡಿದಿದ್ದಾರೆ. ಅವರು ಎಲ್ಲೋ ಮೀಟಿಂಗ್ ಮುಗಿಸಿ ಆ ಕ್ಷಣ ಟೆಂಪಲಿಗೆ ಬಂದಾಗ ಏನೋ ಆ ಕಡೆ ಈ ಕಡೆ ಮಾತುಕತೆ ಆಗಿದೆ ಹೊರತು ಬೇರೆ ಏನೋ ಆ ಥರದ ಘಟನೆಗಳು ನಡೆದಿಲ್ಲ. ಅದರಿಂದ ಅವರು ಪತ್ರಿಕೆಯಲ್ಲಿ ಅವರ ಬಗ್ಗೆ ತುಂಬ ಕೆಟ್ಟದಾಗಿ ಬರೆದಿದ್ದಾರೆ, ಅವರನ್ನು ತೆಗಿಬೇಕು ಆ ಥರ, ಅದು ಆ ಥರದ್ದು ಏನೂ ಇಲ್ಲ. ಅವರು ನಮ್ಮ ಥರನೇ ಒಬ್ಬರು ಅಲ್ಲಿ ಒಬ್ಬರು ಕಾರ್ಯಕರ್ತರು ಕಾಂಗೀರ ಸತೀಶ್ ಅವರು. ಆದ್ದರಿಂದ ದಯವಿಟ್ಟು ಅಲ್ಲಿ ಗೌಡ ಜನಾಂಗ ಕೊಡವ ಜನಾಂಗ ಅಂತ ಹೇಳುವ ಭೇದ ಭಾವ ಎರಡೂ ಸಂಘಗಳ ನಡುವೆ ಆ ಥರದ ತಾರತಮ್ಯ ಯಾವುದೂ ಇಲ್ಲ. ಅಲ್ಲಿ ಎಲ್ಲರೂ ಒಂದೇ. ಗೌಡರು ಮಾಡಿದಂತಲ್ಲ, ಕೊಡಗರು ಮಾಡಿದಂತಲ್ಲ, ಈಗ ವದಂತಿಗಳು ಬರ್ತಾ ಇದೆ. ಶ್ರೀಮಂತ ಬಡವ ಅಂತ ಹೇಳೋದು ಅಲ್ಲಿ ಇಲ್ಲ.
ನಾವೆಲ್ಲರೂ ಒಂದೇ. ದೇವಸ್ಥಾನ ಮಹಾಮೃತ್ಯುಂಜಯ ಮಹಾಕ್ಷೇತ್ರದಲ್ಲಿ ಪ್ರತಿಯೊಬ್ಬರು ದಲಿತರು ಇದ್ದಾರೆ, ಅವರನ್ನು ಮುಂದೆ ಇಟ್ಟು ಎಲ್ಲರಿಗೂ ಸಮಾನತೆ ಕೊಟ್ಟಿದ್ದಾರೆ. ನೀನು ಮುಂದೆ ನಾನು ಹಿಂದೆ ಅಂತಿಲ್ಲ. ದಲಿತರಾಗಲಿ, ದಲಿತ ಸಮುದಾಯದ ಸುಮಾರು ಜನ ಇದ್ದಾರೆ. ನಾವಲ್ಲಿ 43 ಮೆಂಬರ್ಗಳು ಸದಸ್ಯರನ್ನು ಆಯ್ಕೆ ಮಾಡಿದ್ದಾರೆ. 43ರಲ್ಲಿ ಗೌಡವ, ಕೊಡವ, ಬಿಲ್ಲವ, ಮಲಯಾಳಿ, ಜೇನುಕುರುಬ, ಹರಿಜನ ಪ್ರತಿಯೊಬ್ಬರನ್ನು ಹಾಕಿ ಸೇರಿಸ್ಕೊಂಡು ಸಂಘ ಮಾಡಿ ಟೆಂಪಲಲ್ಲಿ ಮುಂದೆ ಅವರಿಗೂ ಸಮೇತ ಮುಂದೆ ಒಂದು ಅವಕಾಶವನ್ನು ನೀಡಿ ದೇವಸ್ಥಾನದ ಪ್ರತಿಯೊಂದು ಕೆಲಸದಲ್ಲೂ ಎಲ್ಲರೂ ಸಮಾನತೆ, ನೀನು ಅವನು ಅಂತಿಲ್ಲ. ದಯವಿಟ್ಟು ಈ ವಸ್ತ್ರದ ಒಂದು ವಿಚಾರವನ್ನ ಸರ್ಕಾರ ಅದನ್ನು ಬದಿಗಿಟ್ಟು ಎಲ್ಲರೂ ಒಂದೇ ಅನ್ನುವಂಥ ಒಂದು ನಿಯಮನಲ್ಲಿ.
ಗ್ರಾಮಸ್ಥ ಜೇನುಕುರುಬರ ಮುತ್ತ ಮಾತನಾಡಿ, ಗಲಾಟೆಯಿಂದಾಗಿ ಭಕ್ತಾದಿಗಳಿಗೆ ದೇವರ ದರ್ಶನವೂ ಆಗಿಲ್ಲ ಎಂದು ನೊಂದು ನುಡಿದರು. ಕಳೆದ 9 ವರ್ಷಗಳಿಂದ ಸನ್ನಿಧಿಯಲ್ಲಿ ಕೆಲಸ ಮಾಡುತ್ತಿದ್ದ ನನಗೆ ಎಂದೂ ಇಂತಹ ಕಹಿ ಅನುಭವ ಆಗಿಲ್ಲ. ಅದ್ದೂರಿಯಾಗಿ ನಡೆಯುತ್ತಿದ್ದ ಉತ್ಸವವನ್ನೇ ಕೊನೆ ಗಳಿಗೆಯಲ್ಲಿ ಕೆಡಿಸಿದ್ದು ವಿಷಾದನೀಯ. ಕೇವಲ ವಸ್ತ್ರಕ್ಕಾಗಿ ಈ ರೀತಿ ಪರಿಸ್ಥಿತಿ ಸೃಷ್ಟಿ ಮಾಡಿರುವುದು ಸರಿಯಲ್ಲ. ಎಲ್ಲರೂ ಒಂದಾಗಿ ಧರ್ಮವನ್ನು ರಕ್ಷಿಸಿ ಉಳಿಸಬೇಕಿದೆ ಎಂದು ಮುತ್ತ ಭಾವುಕರಾಗಿ ಹೇಳಿದರು.
ಆದರೂ ನಾವು ಎಷ್ಟೋ ವರ್ಷ ಕೆಲಸ ಮಾಡಿ ಅಲ್ಲಿ ಕಳೆದ ವರ್ಷದಿಂದ ಹಬ್ಬ ನಡ್ಕೊ ಬಂದಿದೆ. ಅಂದರೆ ಈ ಥರದ ಘಟನೆ ಬಂದಿಲ್ಲ. ಏನೋ ನಮಗೆ ಈ ವರ್ಷದಲ್ಲಿ ಇಷ್ಟರ ಮಟ್ಟಿಗೆ ಇಷ್ಟು ಚೆನ್ನಾಗಿ ನಡ್ಕೊ ಬಂದ ಹಬ್ಬನ ಈ ಥರ ಬಂದು ಲಾಸ್ಟು ಮುಗಿಯೋಷ್ಟರಲ್ಲಿ ಬಂದು ಈ ಥರ ಅವ್ರದ್ದು ಉಡುಪಿಗೋಸ್ಕರ ಈ ಥರ ಮಾಡಿದ್ರಲ್ಲ, ನಮಗೆ ಅದರ ನೋವು ಹೇಳ್ಕೊಳ್ಳೋಕ್ಕೆ ನಮಗೆ ಒಂಥರ ಇದಾಯ್ತದೆ. ಎಂತಂತೇಳಿದ್ರೆ ಲಾಸ್ಟು ಟೈಮಿಗೆ ಬಂದು ನಮಗೆ ದೇವರ ದರ್ಶನ ನೋಡ್ಕೊಳ್ಳೋಕ್ಕೆ ನಮಗೆ ಆಗಿಲ್ಲ. ಒಂದು ಅದೇ ಮೇಡಮ್, ನಮಗೆ ಅದೇ ದೇವ್ರದ ಇಷ್ಟೆಲ್ಲ ಆಗಿಬಿಟ್ಟು ದೇವ್ರ ದರ್ಶನ ಈ ಒಂದು ಉಡುಪಿಗೋಸ್ಕರ ಈ ಥರ ಮಾಡಿದ್ರೆ ಅಂತ ಹೇಳಿದ್ರೆ, ಈಗ ಎಲ್ಲ ಜನಾಂಗದವರು ನಾವು ಒಂದೇ. ಅಷ್ಟರಲ್ಲಿ ಇರೋತ್ತಿಗೆ ಇವ್ರದ್ದೊಂದು ಬಂದು ಈ ಥರ ಮಾಡೋದಂತ ಹೇಳಿದ್ರೆ ಯಾವುದರ ಮಟ್ಟಿಗೆ ಸರಿ ಹೇಳಿ ನೀವು? ಅಂಥ ಭಾವನೆ ನಮಗೆ. ಎಲ್ಲರೂ ಒಂದಾಗಿ ಎಲ್ಲರೂ ಕೆಲಸ ಮಾಡಿ ನಾವು ಇರ್ದಿರೋತ್ತಿಗೆ ನಮ್ಮ ಹಿಂದುತ್ವನ ಉಳಿಸ್ಕೊಳ್ಬೇಕಂತ ನಾವು ಇರೋದು. ಎಲ್ಲ ಚೆನ್ನಾಗಿರ್ತಾರೆ, ಎಲ್ಲರೂ ಬಂದು ಸೇರೋತ್ತಿಗೆ ಅಂಥ ಹಬ್ಬದಲ್ಲಿ ಈ ಥರ ಕಡಕು ಮಾಡಿ ಎಲ್ಲ ಹೋಗೋತ್ತಿಗೆ ದೇವರಿಗೆ ಒಂದು ಬೆಲೆ ಇಲ್ಲ, ನಮ್ಮ ಜನಾಂಗದವ್ರಿಗೆ ಬೆಲೆ ಇರೋದಿಲ್ಲ. ಅಂಥದ್ರಲ್ಲಿ ಈ ಥರ ಬಂದು ಒಂದು ಉಡುಪಿಗೋಸ್ಕರ ಈ ಥರ ಮಾಡಿದ್ರು ಅಂತೇಳಿ ನಮಗೆ ಅದರ ಜೊತೆಗೆ ಎಲ್ಲ ಇದು ಭಕ್ತಾದಿಗಳಿಗೆ ಒಂದು ದರ್ಶನ ಸಮೇತ ಸಿಗದಾಗೆ ಆಯಿತು.
ನೋವಾಗಿದೆ, ತುಂಬ ನೋವಾಗಿದೆ.
ಅದೇ ನಮಗೆ ತುಂಬ ನೋವಾಗಿದೆ ಮೇಡಮ್, ಇನ್ನು ಬೇರೆ ಏನಿಲ್ಲ ನಮಗೆ. ಆ ಥರ ಇನ್ನು ಮುಂದಕ್ಕೂ ನಮ್ಮ ದೇವಸ್ಥಾನದ ಇದು ಸನ್ನಿಧಾನ ಒಳಗಡೆ ಎಲ್ಲ ಜನಾಂಗದವ್ರದ್ದು ಒಂದು ಉಡುಪು ತೊಡುಗೆಗಳು ಬೇಡ. ಅವರ ಒಂದು ಗೌಡಸಾಗಲಿ ಮತ್ತು ಒಂದು ಕೂರಿಗೆ ಆಗಲಿ, ಅವರಿಗೆ ಸಾಂಪ್ರದಾಯಿಕವಾಗಿ ಅವರಿಗೆ ಉಡುಪು ತೊಡುಪು ಇದೆ, ಇನ್ನು ಬಾಕಿ ಎಲ್ಲ ನಾವು ಯಾರಿಗಿಲ್ಲ.
ಅವರಿಗೆ ಇರೋದು ಸಾಂಪ್ರದಾಯಿಕ ಉಡುಪು ಇರೋದು ನಮಗಿಲ್ಲ.
ಅಂಥದ್ರಲ್ಲಿ ಅವರು ಒಂದು ಮುಂದೆ ನಿಂತು ಆ ಉಡುಪಲ್ಲಿ ಬಂದು.
ಗೋಷ್ಠಿಯಲ್ಲಿ ಗಣಪತಿ ಸೇವಾ ಸಮಿತಿ ಉಪಾಧ್ಯಕ್ಷ ತಿಮ್ಮಯ್ಯ, ಪದಾಧಿಕಾರಿಗಳಾದ ಎಂಎಸ್ ವೆಂಕಟೇಶ್, ಎಂಎ ಲೋಕೇಶ್ ಮತ್ತು ಜಯರಾಮ್ ಉಪಸ್ಥಿತರಿದ್ದರು.